ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಸಹಪಾಠಿಗಳಿಗೆ ನನ್ನ ನಮಸ್ಕಾರಗಳು. ಎಂದು ನಮಗೆಲ್ಲರಿಗೂ ತಿಳಿದಂತೆ ಸಂದೀಪ್ ಸರ್ ಅವರ ಬೀಳ್ಕೊಡುಗೆ ಸಮಾರಂಭ. ಅವರು ಸಿ ಆರ್ ಪಿ ಆಗಿದ್ದು ನಮಗೆ ಬಹಳ ಸಂತೋಷದ ಸಂಗತಿಯೇ. ಆದರೆ ಅವರು ಇನ್ನು ಮುಂದೆ ನಮ್ಮ ಶಾಲೆಯಲ್ಲಿರುವುದಿಲ್ಲ ಎಂಬುದು ಬಹಳ ಬೇಸರದ ಸಂಗತಿಯಾಗಿದೆ. ಅವರು ಮೊದಲು ನಾನು ಇಂಗ್ಲಿಷ್ ಕಲಿಯುವುದು ಬಹಳ ಕಷ್ಟ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವರು ಹೇಳ್ಕೊಡುವ ಪಾಠ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ಮತ್ತು ಅವರು ನಾವು ಗ್ಯಾದರಿಂಗ್ ಬಂದ ತಕ್ಷಣ ನಮಗೆ ನಾಟಕ, ಡ್ಯಾನ್ಸ್ಗಳನ್ನು ಹೇಳಿಕೊಡುತ್ತಾರೆ. ಸಂಭ್ರಮ ಶನಿವಾರದ ದಿನ ವ್ಯಾಯಾಮ ಮಾಡುವುದು ಮತ್ತು ವ್ಯಾಯಾಮ ಮುಗಿದ ತಕ್ಷಣ ಆಟಗಳು, ಮಕ್ಕಳ ಮನೋರಂಜನೆಗೆ ಆಟಗಳನ್ನು ಆಡಿಸುತ್ತಾರೆ. ಅವರು ಸ್ಪೋರ್ಟ್ಸ್ ದಿನ ಬಂದ ತಕ್ಷಣವೇ ನಮಗೆ ಕ್ರೀಡೆಗಳನ್ನು ಹೇಳಿಕೊಡುತ್ತಾರೆ, ಆ ಆಟದ ನಿಯಮಗಳನ್ನು ಹೇಳಿಕೊಡುತ್ತಾರೆ. ಮತ್ತು ನಮ್ಮ ಗುರುಗಳು ಒಬ್ಬ ಲೇಖಕರು ಕೂಡ ಹೌದು. ಅವರು ತುಂಬಾ ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಒಂದೊಂದು ಪುಸ್ತಕಕ್ಕೂ ಒಂದೊಂದು ಸುಂದರವಾದ ಅರ್ಥವಿದೆ. ಅವರು ಬರೆದ ಪುಸ್ತಕಗಳು ನಾನು ಇಂಗ್ಲಿಷ್ ಕಲಿಯಬೇಕು ಸರ್ ಪುಸ್ತಕ ಮತ್ತು ಮಲಗುವ ಮುನ್ನ ಇಂತಹ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಅವರು ಇನ್ನೊಂದು ಹೊಸ ಪುಸ್ತಕವನ್ನು ಬರೆದಿದ್ದಾರೆ. ಅದರ ಹೆಸರು ನಮ್ಮ ಶಾಲೆ ನಮ್ಮ ಮಕ್ಕಳು ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಗಾದೆ ಮಾತು, ಅಮರವಾಣಿ, ಪಂಚಾಂಗ ಇಂತಹ ಹಲವಾರು ವಿಷಯಗಳಿವೆ. ನಾವು ಸಂದೀಪ್ ಸರ್ ಅನ್ನು ಸದಾಕಾಲ ನಮ್ಮ ಹೃದಯದಲ್ಲಿ ನೆನಪಿಟ್ಟುಕೊಳ್ಳೋಣ ಎನ್ನುತ್ತಾ ನನ್ನ ಈ ಅನಿಸಿಕೆ ಮಾತನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು ಶ್ರೇಯಸ್. ಈಗ ನೆಕ್ಸ್ಟ್ ಅದಿತಿ.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗಣ್ಯರೇ ಮತ್ತು ನನ್ನ ಪ್ರೀತಿಯ ಶಿಕ್ಷಕರೇ, ಪಾಲಕರೇ, ಪೋಷಕರೇ ಹಾಗೂ ನನ್ನ ಗೆಳೆಯ ಗೆಳತಿಯರೇ, ಇಂದು ನಮಗೆಲ್ಲ ತಿಳಿದಂತೆ ಸಂದೀಪ್ ಸರ್ ಅವರ ಬೀಳ್ಕೊಡುಗೆ ಸಮಾರಂಭ. ಆ, ಈ ಇದರ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆಗಳನ್ನು ಹೇಳಲು ಬಯಸುತ್ತೇನೆ. ಸಂದೀಪ್ ಸರ್ ಅವರು ಆ, ಸಂದೀಪ್ ಸರ್ ಅವರು ಶಾಲೆಗೆ ತುಂಬಾ ಶಿಸ್ತಿನಿಂದ ಬರುತ್ತಿದ್ದರು. ಆ, ಅವರನ್ನು ನೋಡಿದರೆ ನಮಗೂ ಕೂಡ ಶಿಸ್ತಿನಿಂದ ಮತ್ತು ಅಚ್ಚುಕಟ್ಟಾಗಿ ಬರಬೇಕು ಎಂದು ಅನಿಸುತ್ತಿತ್ತು. ಅವರು ಎಷ್ಟು ಚೆನ್ನಾಗಿ ಕಲಿಸ್ತಿದ್ರು ಅಂದ್ರೆ, ಆ, ಆ, ಅವರು ಅವರು ಒಂದ್ಸಲ ಹೇಳಿದ್ರೆ ಅದು ನಮ್ಗೆ ಅರ್ಥ ಆಗ್ಬಿಡ್ತಿತ್ತು. ಆ, ಮತ್ತು ಅವರು ಆ, ಎ- ಎಷ್ಟು ಚೆನ್ನಾಗಿ ಆ, ವ್ಯಾಯಾಮ, ಆಟಗಳನ್ನು ಹೇಳ್ಕೊಡ್ತಿದ್ರು ಅಂದ್ರೆ, ಆ, ಮನರಂಜನೆಗಳ ಆಟಗಳನ್ನ ಹೇಳ್ಕೊಡ್ತಾ ಇದ್ರು. ಆಮ್, ನನಗೆ ಇಂಗ್ಲಿಷ್ ತುಂಬಾ ಕಷ್ಟ ಅಂತ ಅನ್ಕೊಂಡಿದ್ದೆ. ಆದರೆ ಸಂದೀಪ್ ಸರ್ ಅವರು ಹೇಳುವ ಶೈಲಿ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಗ್ತಾ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಗ್ತಾ ಇತ್ತು. ಸಂದೀಪ್ ಸರ್ ಅವರು ನಮ್ ಸಂದೀಪ್ ಸರ್ ಅವರು ನಾವು ತಪ್ಪು ಮಾಡಿದಾಗ ಒಂದು ಪೆಟ್ಟು ಹೊಡೆತವನ್ನು ಹೊಡಿತಾ ಇದ್ರು. ಆದರೆ ಸ್ವಲ್ಪ ಸಮಯದ ನಂತರ ಅಷ್ಟೇ ಪ್ರೀತಿ ಮಾಡ್ಕೊಳ್ತಾ ಇದ್ರು. ಸಂದೀಪ್ ಸರ್ ಅವರು ನಮ್ಮ ಶಾಲೆಯಿಂದ ಬಿಟ್ಟು ಹೋಗ್ತಾ ಇರುವುದು ನಮಗೆಲ್ಲರಿಗೂ ಬೇಸರದ ಸಂಗತಿ. ಅವರ ನೆನಪನ್ನು ನನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ತಾ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ದೀಪ್ತಿ. ಈಗ ನೆಕ್ಸ್ಟ್ ಮಕ್ಕಳು ಬನ್ನಿ. ಹಾ, ಇಲ್ಲಿ ನಿಂತ್ಕೊಂಡೆ. ಪ್ರತಿ
ಸರ್ವೇಭ್ಯೋ ನಮಃ. ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ನೆರೆದಿರುವ ಪಾಲಕರೇ ಹಾಗೂ ನನ್ನೆಲ್ಲ ಗೆಳೆಯ ಗೆಳತಿಯರೇ, ಸರ್ವರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ತಿಳಿದಿರುವಂತೆ ನಮ್ಮ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿರುವ ಸಂದೀಪ್ ಸರ್ ಇವರಿಗೆ ಇಂದು ನಮ್ಮ ಶಾಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಅರ್ಜುನನಿಗೆ ಶ್ರೀಕೃಷ್ಣನಂತೆ, ರಾಮನಿಗೆ ವಸಿಷ್ಠನಂತೆ, ವಿವೇಕಾನಂದರಿಗೆ ರಾಮಕೃಷ್ಣನಂತೆ, ಹಾಗೆ ನಿಮ್ಮೆಲ್ಲರಿಗೂ ಸಂದೀಪ್ ಸರ್ ಕೂಡ ಆಗಿದ್ದಾರೆ. ಸರ್, ನಮ್ಮ ಶಾಲೆಯನ್ನು ಬಿಟ್ಟು ಹೋಗುತ್ತಿರುವುದು ಬೇಸರದ ಸಂಗತಿಯಾದರೂ ಇನ್ನು ಉನ್ನತ ಹುದ್ದೆಯನ್ನು ಅಲಂಕರಿಸುತ್ತಿರುವುದು ಖುಷಿಯ ಸಂಗತಿಯಾಗಿದೆ. ನಾನು ಒಂದನೇ ಕ್ಲಾಸ್ಗೆ ಮೊದಲು ಬಂದಾಗ ಸರ್ನ ನೋಡಿ ತುಂಬಾ ಅಳುತ್ತಿದ್ದೆ. ಇನ್ನೂ ಕೂಡ ಕಣ್ಣಂಚಿನಲ್ಲಿ ನೀರು ತುಂಬಿದೆ. ಎರಡು ಬಾರಿ ಕೂಡ ಅಳುತ್ತಿದ್ದೆ. ಆದರೆ ಮೊದಲ ಬಾರಿ ಸರ್ನ ನೋಡಿ ಹೆದರಿಕೊಂಡು ಅಳುತ್ತಿದ್ದೆ. ಆದರೆ ಸರ್ ನಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆಂದು ಇಂದಿಗೆ ಅಳುತ್ತಿದ್ದೆ. ಸರ್ನ ನೋಡಿದರೆ ಎಷ್ಟು ಭಯ ಹೆದರಿಕೆ ಆಗುತ್ತಿತ್ತೋ ಅದರ ದುಪ್ಪಟ್ಟು ಪ್ರೀತಿ ಗೌರವ ಅವರ ಮೇಲಿತ್ತು. ಸೂರ್ಯನು ಹಲವು ಹೂಗಳನ್ನು ನೋಡಬಹುದು, ಹೂ ನೋಡುವುದು ಒಬ್ಬನೇ ಸೂರ್ಯನನ್ನು. ಶಿಕ್ಷಕರಾದ ನೀವು ಜೀವನದಲ್ಲಿ ಅನೇಕ ವಿದ್ಯಾರ್ಥಿಗಳನ್ನು ನೋಡಿದರೂ ನಾವು ನೋಡುತ್ತಿರುವುದು ನಿಮ್ಮೊಬ್ಬರನ್ನೇ ಆಗಿದೆ. ಇಂಗ್ಲಿಷ್ ಸಬ್ಜೆಕ್ಟ್ ಅಂದರೆ ಮೊದಲು ನೆನಪಾಗುವುದೇ ಸಂದೀಪ್ ಸರ್. ಆ ರೀತಿಯಲ್ಲಿ ಅವರು ಮಕ್ಕಳನ್ನು ಮೋಡಿ ಮಾಡಿದ್ದಾರೆ. ಇಂಗ್ಲಿಷ್ ಅಂದರೆ ಕಷ್ಟ ಎನ್ನುವ ಭಾವನೆಯನ್ನು ಮಕ್ಕಳ ಮನಸ್ಸಿನಿಂದ ಹೋರ ಹೋಗಲಾಡಿಸಿ ಆ ವಿಷಯದ ಮೇಲೆ ಒಲವು ಮೂಡಿಸಿದ್ದಾರೆ. ಸರ್, ನಮ್ಮ ನಿಮ್ಮ ಗುರು ಶಿಷ್ಯ ಸಂಬಂಧ ಜೀವನ ಉದ್ದಕ್ಕೂ ಶಾಶ್ವತವಾಗಿರಲಿ. ನನ್ನ ಎರಡು ಅನಿಸಿಕೆಗಳನ್ನ ಮುಗಿಸುತ್ತಿದ್ದೇನೆ. ಸರ್, ನಿಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ನಾವೆಲ್ಲ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದ.
ಪ್ರತಿ ಉನ್ನತ ಹುದ್ದೆ ಹೇಳಬೇಕಾದ್ರೆ ನಂಗೆ ನೆನಪಾಗಿದೆ ಏನು ಅಂತಂದ್ರೆ, ಸಂದೀಪ್ ಫಸ್ಟು ಎಲ್ಲಕ್ಕಿಂತ ಫಸ್ಟ್ ಪ್ರಥಮ ಸ್ಥಾನವನ್ನ ಈ ಸಿ ಆರ್ ಪಿ ಎಕ್ಸಾಮ್ನಲ್ಲಿ ತಾಲೂಕಿಗೆಲ್ಲ ತಾಲೂಕು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅದು ಅದು ನಮಗೆ ಬಹಳ ಹೆಮ್ಮೆ, ಖುಷಿ ಕೊಡುವಂಥದ್ದು. ಅಂದ್ರೆ ಅಷ್ಟು ಹುಷಾರಿದ್ದಾರೆ ಅವರು, ಮತ್ತು ಅಷ್ಟು ಶ್ರಮ ಇದೆ ಅನ್ನೋದನ್ನ. ಈಗ ಮತ್ತೆ ವಿದ್ಯಾರ್ಥಿಗಳು ಯಾರು ಮಾತಾಡುವರಿದ್ದೀರಿ? ಪಾಲಕರು ಯಾರಾದರೂ ಮಾತಾಡುವರಿದ್ದೀರಾ? ನಾಗರಾಜ್, ನಾರಾಯಣ್, ಕೃಷ್ಣ, ಮಂಜು, ಗಣೇಶ್ ಭಂಡಾರಿ ಅವರು ಒಂದು ಮಾತು ನಿಮ್ಮಿಂದ ಬಂದ್ಬಿಡ್ಲಿ ಸರ್. ಗಣೇಶ್ ಭಂಡಾರಿ ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಬಹಳ ಮಾತು ನಂದು ಕಡಿಮೆ ಆಗಿದೆ, ಬಹಳ ಮಾತಾಡ್ತಾ ಇದ್ದೆ. ಮಾತು ಕಡಿಮೆ ಮಾಡಿದ್ದೇನೆ ಅನ್ನೋದು ಅರ್ಥ ಕೆಲಸ ಹೆಚ್ಚು ಮಾಡ್ತಾ ಇದ್ದೇನೆ ಅಂತ ಅರ್ಥ ಅಲ್ಲ, ಮಾತು ಕಡಿಮೆ ಆಗಿದೆ. ಬಹುಶಃ ನಾನು ಈ ಶಾಲೆಯ ಅಧ್ಯಕ್ಷ ಹುದ್ದೆ ಇರುವಂತಹ ಸಂದರ್ಭದಲ್ಲಿ ಸಂದೀಪ್ ಸರ್ ಇಲ್ಲಿಗೆ ಬಂದವರು. ನಾನು ಮಾಡುವ ಎಲ್ಲ ಕೆಲಸಕ್ಕೆ ಬೆಂಬಲವಾಗಿ ನಿಂತವರು ಸಂದೀಪ್ ಸರ್. ಯಾಕೆ ಈ ಮಾತನ್ನ ನಾನು ಇಲ್ಲಿ ಒತ್ತಿ ಹೇಳ್ತಾ ಇದ್ದೇನೆ ಅಂತಂದ್ರೆ, ಬಹುಶಃ ಅದೇ ಕಾಲದಲ್ಲಿ ಶಾಲೆಯ ಜಾಗದ ವಿಷಯದಲ್ಲಿ ತುಂಬಾ ಸಂಕೀರ್ಣವಾದಂತಹ ಒಂದು ಪರಿಸ್ಥಿತಿ ಇತ್ತು. ಆ, ಅಲ್ಲಿ ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಅವರೊಡನೆ ಸಂಧಾನವನ್ನು ಮಾಡಿಕೊಂಡು ಈ ಶಾಲೆಗೆ ಬರಬೇಕಾದಂತಹ ಹಣವನ್ನು ತರಬೇಕಾದಂತಹ ಪರಿಸ್ಥಿತಿ. ಆದ್ರೆ ಅದಕ್ಕೆ ಪೂರ್ಣವಾಗಿ ಎಸ್ ಡಿ ಎಂ ಸಿಯ ಸಹಕಾರವೂ ಕೂಡ ಇರಲಿಲ್ಲ. ಆದ್ರೆ ಅದನ್ನು ತರಲೇಬೇಕು ಎನ್ನುವ ಹಠದಿಂದ ನಾನು ಮುಂದಾಗಿದ್ದೆ. ಅಂತ ಸಂದರ್ಭದಲ್ಲಿ ಸಂದೀಪ್ ಸರ್ ನನಗೆ ಬೆಂಬಲವಾಗಿ ನಿಂತಿದ್ರು. ನಾವು ಅವರು ಈ ಶಾಲೆ ಮೇಲೆ ತೋರಿದಂತ ಅಗೌರವವನ್ನು ಮರೆತು ಕೂಡ ನಾವು ಅವ್ರ ಮನೆಗೆ ಹೋಗಿ ನಾವು ಅವರಲ್ಲಿ ಬೇಡಿಕೊಂಡಂತಹ ಸಂದರ್ಭದಲ್ಲಿ ಕೂಡ ಸಂದೀಪ್ ಸರ್ ನಮ್ಮ ಜೊತೆಯಲ್ಲಿದ್ದರು. ಹೀಗಾಗಿ ಆ ಸಂದರ್ಭದಲ್ಲಿ ಸಂದೀಪ್ ಸರ್ ನನಗೆ ತುಂಬಾ ಸಹಾಯಕವಾಗಿ ನಿಂತಹ ಒಂದು ನೆನಪು ನನಗೆ ಯಾವತ್ತೂ ಇದೆ. ಆದ್ರಿಂದ ನಾನು ಇವತ್ತು ರಾಮ ಹೇಳಿದಾಗ ಖಂಡಿತವಾಗಿ ನಾನು ಇಲ್ಲಿಗೆ ಬರಬೇಕು, ಸಂದೀಪ್ ಸರ್ ಬೀಳ್ಕೊಡುವಂತಹ ಸಂದರ್ಭದಲ್ಲಿ ನಾನು ಭಾಗಿಯಾಗಬೇಕು ಎನ್ನುವ ಕಾರಣದಿಂದ ನಾನು ಇಲ್ಲಿಗೆ ಬಂದೆ. ಒಬ್ಬ ಅತ್ಯುತ್ತಮ ಶಿಕ್ಷಕ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಮಕ್ಕಳನ್ನ ಪ್ರೀತಿಯಿಂದ ಕಾಣುವಂತಹ ಒಂದು ಸ್ವಭಾವ ಇರಬಹುದು, ಅವರ ತಿಳು ತಿಳಿ ಹಾಸ್ಯ ಇರಬಹುದು, ಅಥವಾ ಅವರ ಪ್ರೌಢಿಮೆ ಇರಬಹುದು, ಮಾತುಗಾರಿಕೆ ಇರಬಹುದು, ಯಾವುದರಲ್ಲಿಯೂ ಕೂಡ ನಾವು ಶಿಕ್ಷಕರನ್ನ, ಸಂದೀಪ್ ಸರ್ ನಾವು ಹೊರಗಿಡುವ ಹಾಗೆ ಇಲ್ಲ. ಬಹುಶಃ ಈ ಶಾಲೆಗೆ ಅನಿವಾರ್ಯ ಶಿಕ್ಷಕರಾಗಿದ್ರು ಅಂತ ನನಗನಿಸ್ತದೆ. ಆದ್ರೆ ಈ ಸಂದರ್ಭದಲ್ಲಿ ಅವರು ಸಿ ಆರ್ ಪಿ ಆಗಿ ಹೋಗ್ತಾ ಇದ್ದಾರೆ. ಇದು ಬಹುಶಃ ಎಲ್ಲರಿಗೂ ಬೇಸರ, ಸಿ ಆರ್ ಪಿ ಆಗಿ ಹೋಗ್ತಾ ಇರುವುದು ಬೇಸರ ಅಲ್ಲ, ಈ ಶಾಲೆಯಿಂದ ಅವರು ನಿರ್ಗಮಿಸುವುದು ಬಹುಶಃ ಅನೇಕರಿಗೆ ಬೇಸರ ತಂತೆ ಅಂತ ನನಗನಿಸ್ತಾ ಇದೆ. ಸಂದೀಪ್ ಸರ್ ಅಂತ ಒಬ್ಬ ಶಿಕ್ಷಕರು ಶಿಕ್ಷಕರನ್ನು ಎಲ್ಲ ಶಾಲೆಯ ಎಲ್ಲ ಪಾಲಕರ ಎಲ್ಲ ಶಿಕ್ಷಕ ಮಕ್ಕಳು ಕೂಡ ಬಯಸ್ತಾರೆ ಎನ್ನುವುದರಲ್ಲಿ ಅನುಮಾನ ಇಲ್ಲ. ಆದ್ರೆ ಅನು ಅನಿವಾರ್ಯ ಅವರು ಸಿ ಆರ್ ಪಿ ಬರೆದು ಉತ್ತಮವಾದಂತಹ ಅಂಕವನ್ನು ಪಡೆದು ಅವರ ಆ ಒಂದು ಸ್ಥಾನಕ್ಕೆ ಅವರು ಏರಿದ್ದು ಸಂತೋಷವಾದಂತಹ ಸಂಗತಿ. ಆದರೂ ಕೂಡ ಮುಂದೆ ಸಿ ಆರ್ ಪಿ ಮುಗಿಸಿ ಮತ್ತೆ ಇದೇ ಶಾಲೆಗೆ ಬರಬಾರದು ಅಂತ ಏನೂ ಇಲ್ಲ. ಬಹುಶಃ ನಾನು ಬೇಡ್ಕೊಳ್ಳೋದಿಷ್ಟೇ, ಸರ್, ನೀವು ಸಿ ಆರ್ ಪಿ ಅವಧಿಯನ್ನು ಮುಗಿಸಿ ಪುನಃ ಕೆರೆಗೋಣ ಶಾಲೆಗೆ ಬರಬೇಕು. ನಮ್ಮ ಶಾಲೆಯ ಈ ಮಕ್ಕಳನ್ನ ಅಥವಾ ಇಲ್ಲಿಯ ಪಾಲಕರನ್ನ ಅತ್ಯಂತ ಪ್ರೀತಿಯಿಂದ ನೀವು ನೋಡ್ಕೊಳ್ಬೇಕು ಅಂತ ಅವರಲ್ಲಿ ಕೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಗಣೇಶ್ ಭಂಡಾರಿ ಅವರೇ, ನಿಮ್ಮ ಮನದಾಳದ ಮಾತನ್ನು ಹಂಚಿಕೊಂಡಿದ್ದಕ್ಕೆ. ನಾನು ಬೆಳಿಗ್ಗೆ ಪುಸ್ತಕ ನೋಡ್ತಾ ಇದ್ದೆ, ಸಂದೀಪ್ ಮಾಸ್ಟರ್ ಪುಸ್ತಕ ನೋಡ್ತಾ ಇದ್ದಾಗ ಅಷ್ಟೊತ್ತಿಗೆ ನಮ್ಮ ಮಂಜುನಾಥ್ ಶೆಟ್ಟರು ಬಂದರು. ನೋಡ ಮಂಜುನಾಥ, ಇದು ಸಂದೀಪ್ ಮಾಸ್ಟರ್ ಪುಸ್ತಕ, ಏ ಬರ ಬಹಳ ಚಲೋ ಅದೆಯಲ್ಲ ಇದು, ಇವತ್ತು ಇವತ್ತು ಕಾರ್ಯಕ್ರಮ ಬನ್ನಿ ಅಂತಂದಾಗ ಏ ಬಂದೇ ಬರ್ತೇನೆ, ಒಂದು ಅವ್ರ ಬಗ್ಗೆ ಮಾತೇ ಮಾತಾಡ್ಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಮಂಜುನಾಥ್ ಶೆಟ್ಟರಿಗೆ ಈ ಸಮಯ.
ಆತ್ಮೀಯ ಸ್ನೇಹಿತರೆ ಹಾಗೂ ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯರೇ, ಪರಹಿತವ ನೆನೆಯದಿರೆ ತೊರೆ ಹರಿದು ಸಾಗುವುದೇ, ಕಂಪ ಮರೆತರೆ ತಾನು ಗಂಧ ತೇಯುವುದೇ, ಕನಲಿದರೆ ಮುನಿಸಿಂದ ಚೆಲುವೆಲ್ಲಿ ಹೂಗಿಡದಿ ಬಾಳೆ ಚಂದನ ತ್ಯಾಗ ಮುದ್ದುರಾಮ. ಒಬ್ಬ ಶಿಕ್ಷಕ ಅಂದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡುವಂಥದ್ದು, ಒಂದು ಅದ್ಭುತವಾದಂತಹ ಸಮಾಜವನ್ನ ನಿರ್ಮಾತೃ ಅಂದ್ರೆ ಅದು ಶಿಕ್ಷಕ. ಯಾಕೆ ಅಂತಂದ್ರೆ ಅವನ ಮನದಾಳದ ಎಲ್ಲ ವಿಚಾರಗಳು ಮುಕ್ತ ಮನಸ್ಸು ನೋಡಿ, ತಿಳಿಯಾದ ಮನಸ್ಸಿನ ಮಕ್ಕಳ ಮಧ್ಯದಲ್ಲಿ ಅದು ಮೊಳಕೆ ಹೊಡಿತದೆ, ಅದು ಉತ್ತಮವಾದ ಸಮಾಜವನ್ನು ಸೃಷ್ಟಿಸುತ್ತದೆ. ಹಾಗಾಗಿ ಒಬ್ಬ ಶಿಕ್ಷಕ ಉತ್ತಮನಾಗಿರ್ಬೇಕು, ಉತ್ತಮನಾಗಿ ಇರ್ತಾರೆ ಕೂಡ. ಹಾಗಾಗಿ ಅಂತ ಉತ್ತಮರಲ್ಲಿ ನಮ್ಮ ಸಂದೀಪ್ ಸರ್ ಒಬ್ರು ಉತ್ತಮರು ಅಂತ ನಾವು ಭಾವಿಸಿದ್ದೇವೆ. ಅವರ ಪುಸ್ತಕವನ್ನು ಇವತ್ತು ಮಹೇಶ್ ಅಣ್ಣ ತೋರಿಸಿದ್ರು, ನಮ್ಮ ಶಾಲೆ ನಮ್ಮ ಮಕ್ಕಳು ಅಂದ್ರೆ ಒಂದು ಶಾಲೆ ಮತ್ತು ಶಿಕ್ಷಕರ ಸಂಬಂಧಗಳು ಅದು ಎಷ್ಟು ನೆವಿರಾಗಿದೆ ಎನ್ನುವುದನ್ನ ಬಹಳ ಸುಂದರವಾಗಿ ಅದರಲ್ಲಿ ಚಿತ್ರಿಸುತ್ತಾರೆ ಅವರು. ಯಾಕೆಂದ್ರೆ ಒಂದು ಶಿಕ್ಷಕ ಯೋಚಿಸುವುದು ಕೇವಲ ಕೇವಲ ಕಲಿಕೆಯ ಮುಖಾಂತರವೇ ಅವನು ಯೋಚಿಸುತ್ತಾನೆ. ಅವನ ಎಲ್ಲ ಯೋಚನಾ ಲಹರಿಯು ಕೂಡ ಅವನ ಕಲಿಕೆಯ ಒಂದು ಭಾಗವೇ ಆಗಿರ್ತದೆ. ಹಾಗಾಗಿ ಆ ಮಕ್ಕಳು ಕೂಡ ಅಷ್ಟು ಶಿಕ್ಷಕರನ್ನ ಪ್ರೀತಿಸಲಿಕ್ಕೆ ಸಾಧ್ಯತೆ ಉಂಟು, ಶಿಕ್ಷಕರು ಕೂಡ ಅಷ್ಟು ಮಕ್ಕಳನ್ನ ಪ್ರೀತಿಸ್ತಾರೆ. ಯಾವ ಶಿಕ್ಷಕರು ಮಕ್ಕಳನ್ನು ಪ್ರೀತಿಸ್ತಾರೋ ಆ ಶಿಕ್ಷಕರು ಉತ್ತಮ ಶಿಕ್ಷಕರೇ, ಮತ್ತು ಅದರಲ್ಲಿ ಯಾವ ಅನುಮಾನವೇ ಬೇಡ. ಯಾಕೆಂದ್ರೆ ಮೊದಲು ಶಿಕ್ಷಕನಿಗೆ ಬೇಕಾದ ಅರ್ಹತೆನೇ ಮಕ್ಕಳನ್ನ ಪ್ರೀತಿಸುವಂತ.
ಆ ಪ್ರೀತಿಯ ಗುಣ, ಪ್ರೀತಿ ಹಂಚುವ ಗುಣ ಯಾವ ಶಿಕ್ಷಕನಲ್ಲಿ ಇರ್ತದೆಯೋ ಅವನು ಒಂದು ಸುಂದರ ಸಮಾಜವನ್ನು ಕೂಡ ಸೃಷ್ಟಿಸಬಲ್ಲ. ಆ ಎಲ್ಲ ಗುಣ ನಮ್ಮ ಸಂದೀಪ್ ಸರ್ ಹತ್ರ ಇದೆ. ಮತ್ತು ಈಗ ಬಹಳ ಜನ ಮಾತಾಡುವವರಿದ್ದಾರೆ, ಹಾಗಾಗಿ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಂದನೆ.
ಧನ್ಯವಾದಗಳು ಮಂಜುನಾಥ್ ಶೆಟ್ಟಿ ಅವರೇ. ಎನ್ ಎಸ್ ಹೆಗಡೆ ಅವರು ಮಾತಾಡ್ತೀರಿ. ಮತ್ತೆ ಯಾರಾದರೂ ಮಹಿಳೆಯರು ಯಾರಾದರೂ ಮಾತಾಡಿದ್ರೆ ಚಲೋ ಆಗಿತ್ತು ಅಂತ ಅನಿಸ್ತದೆ. ಯಾರಾದರೂ ಒಂದೆರಡು ಮಾತುಗಳನ್ನು, ಇದು ಸ್ವಲ್ಪ ಒತ್ತಾಯದ ಮಾತು, ಬೇಜಾರು ಮಾಡಬೇಡಿ, ನಿಮ್ಗೆ ಒತ್ತಾಯ ಮಾಡ್ತಾ ಇದ್ದೇನೆ, ಯಾರಾದರೂ ಮಾತಾಡಿ ಅಂತ. ಪದ್ಮಾವತಿ ಶೆಟ್ಟರು ಎಲ್ಲಿದ್ದಾರೆ? ಪದ್ಮಾವತಿ ಶೆಟ್ಟರು, ನಾಗರತ್ನ ಭಂಡಾರಿ ಅವರು, ಯಾಕಂದ್ರೆ ನಂಗೆ ಇನ್ನೂ ಅವರ ಸ್ವಾಗತ ಭಾಷಣ ಇನ್ನೂ ನೆನಪಾಗ್ತದೆ. ಹಾಗಾಗಿ ನಾಗರತ್ನ ಭಂಡಾರಿ ಅವರು ಬನ್ನಿ ಬನ್ನಿ ಬನ್ನಿ. ನಾಗರಾಜ್ ನಾಗರಾಜ್ ಒಂದು ಮಾತಾದ್ರೂ ಆಡ್ಬೇಕು ಅಂತ ಅನಿಸ್ತದೆ, ಪ್ಲೀಸ್.
ವೇದಿಕೆ ಮೇಲಿದ್ದಂಥ ಎಲ್ಲ ಮಾನ್ಯರೇ ಹಾಗೂ ಪಾಲಕರೇ ಹಾಗೂ ಮುದ್ದು ಮಕ್ಕಳೇ, ಈ ವಿಷಯದ ಈ ಸಂದರ್ಭದಲ್ಲಿ ಮಾತನಾಡಿ ಬಹಳ ನೋವು ಆಗ್ತದೆ. ಯಾಕಂದ್ರೆ ಏನೇ ಇದ್ರೂ ಸಂದೀಪ್ ಸರ್ ಪಾಲಕರು ನಮಗೆ ಎಲ್ಲರನ್ನ ಮಕ್ಕಳಲ್ಲಿ ಮಕ್ಕಳ ರೀತಿಯಲ್ಲಿ ಒಂದು ಗ್ಯಾದರಿಂಗ್ ಬರಲಿ, ಸ್ಪೋರ್ಟ್ಸ್ ಪಾಲಕರಿಗಾಗಿ ಒಂದು ಮಾಡ್ತಾರೆ. ಅವರೊಟ್ಟಿಗೆ ಅವರು ಒಂದು ಉತ್ತಮ ಪಾಲಕರಾಗಿ, ಉತ್ತಮ ಶಿಕ್ಷಕರಾಗಿ, ಉತ್ತಮ ಮಕ್ಕಳಾಗಿ ವ್ಯವಹರಿಸ್ತಾರೆ. ಅಂತ ಮಹಾ ಒಂದು ವ್ಯಕ್ತಿತ್ವ ಅದು. ಹಾಗೂ ಈ ಶಿಕ್ಷಕರ ಜೊತೆಗೆ ಈ ಶಾಲೆಯಲ್ಲಿ ಎಲ್ಲ ಮಕ್ಕಳನ್ನ ಮತ್ತು ಎಲ್ಲ ಪಾಲಕರನ್ನ ಅಷ್ಟು ಪ್ರೀತಿಯಿಂದ ನೋಡ್ತಾರೆ. ಇಂಥ ಶಿಕ್ಷಕರು ಉನ್ನತ ಹುದ್ದೆಗೆ ಹೋದ್ರೂ ಕೊಳ್ಳುವಂತ ಸಂತೋಷ ಒಂದೆಡೆ ಆದ್ರೆ, ನಾವು ಕಳ್ಕೊಳ್ಬೇಕಲ್ಲ, ಈ ಶಾಲೆಯಲ್ಲಿ ಇನ್ನು ಸಿಗುವುದಿಲ್ಲ ಅನ್ನುವ ಬೇಸರ ಇನ್ನೊಂದೆಡೆ. ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ಅವರನ್ನ ಮನಸ್ಸಿಲ್ಲದ ಮನುಷ್ಯನಾಗಿ ನಾವು ಕಳ್ಕೊಳ್ಬೇಕಾಗಿದೆ, ಅದು ಅನಿವಾರ್ಯವೂ ಕೂಡ. ಹಾಗಾಗಿ ಅವರು ಇನ್ನೂ ಉತ್ತಮ ರೀತಿಯಲ್ಲಿ ಉತ್ತಮ ಮಟ್ಟಕ್ಕೆ ಅವ್ರು ಹೋಗ್ಲಿ, ಆದ್ರೂ ಈ ಶಾಲೆಯ ನೆನಪನ್ನು ಇಟ್ಕೊಳ್ಳಿ, ಮತ್ತೊಮ್ಮೆ ಬರುವುದಾದ್ರೆ ನಮ್ಮ ಈ ಶಾಲೆಗೆ ಬಂದು ನಮ್ಮ ಈ ಬರುವಂತಹ ಮಕ್ಕಳನ್ನ ಮತ್ತು ಈ ಪಾಲಕರನ್ನ, ಈ ಶಾಲೆಯನ್ನ, ಈ ಊರನ್ನ ಮತ್ತಿಷ್ಟು ಉತ್ತಮವಾಗಿ ಮಾಡಲಿ ಅಂತ ಹೇಳ್ತಾ ಅವರಿಗೆ ನಾನು ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ನನಗೆ ಆಕ್ಚುಲಿ ನನಗೆ ಇವತ್ತೊಂದು ಹೊಸ ಭಾಷಣಕಾರರು ಸಿಕ್ಕಿದ್ರು ಅಂತ ಅನ್ಸುತ್ತೆ, ನಂಗೆ ಗೊತ್ತಿರಲಿಲ್ಲ. ನಂಗೆ ಮಂಜುನಾಥ ಬಹಳ ಚೆನ್ನಾಗಿ ಮಾತಾ ಇವರು ನಾಗರಾಜ್ ಬಹಳ ಚೆನ್ನಾಗಿ ಮಾತಾಡ್ತಾರೆ ಗೊತ್ತು, ಆದ್ರೆ ವೇದಿಕೆ ಮೇಲೆ ನಿಂತು ಇವತ್ತು ಇಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ನಿಮ್ಗೂ ಕೂಡ ನಾನು ಇದು ಒಳಗಿಂದ ನಿಮ್ಗೆ ಬಹಳ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಬಹಳ ಚೆನ್ನಾಗಿ ಹೇಳಿದ್ರು, ಮಕ್ಕಳಲ್ಲಿ ಮಕ್ಕಳಾಗುದು. ಮಂಜುನಾಥ್ನೂ ಅದೇ ಹೇಳಿದ್ರು, ನಾಗರಾಜ್ನೂ ಅದೇ ಹೇಳಿದ್ರು, ಮಕ್ಕಳಲ್ಲಿ ಮಕ್ಕಳಾಗುದು ಮತ್ತು ಮಕ್ಕಳಾಗಿ ಇರುವವರು ನಿಜವಾಗಿ ಉತ್ತಮವಾದ ಶಿಕ್ಷಕ ಅನ್ನೋದು ಸತ್ಯವಾಗೂ ಹೌದು. ಎಲ್ಲಿ ಮಕ್ಕಳನ್ನ ಯಾರು ಪ್ರೀತಿಸಿಲ್ವೋ ಅವರು ಶಿಕ್ಷಕರಾಗೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಅರ್ಥ. ಆದ್ರೆ ನಮ್ಮ ಶಾಲೆಯ ಪುಣ್ಯ, ನಮ್ಮ ಶಾಲೆಯ ಒಂದು ಭಾಗ್ಯ ಏನು ಅಂತಂದ್ರೆ ಎಲ್ಲರೂ ಮಕ್ಕಳನ್ನ ಬಹಳವಾಗಿ ಪ್ರೀತಿಸ್ತಾರೆ ಮತ್ತು ಮಕ್ಕಳು ಕೂಡ ಶಿಕ್ಷಕರನ್ನ ಅಷ್ಟೇ ಪ್ರೀತಿಸ್ತಾರೆ. ಹಾಗಾಗಿ ಮತ್ತೊಮ್ಮೆ ಇವರೆಲ್ಲರಿಗೆ ಅಭಿನಂದಿಸ್ತಾ, ಆ ಲಲಿತಕ್ಕರು ಮೊದಲೇ ಹೇಳಿದ್ರು, ನಾನು ಸ್ವಾಗತ ಮಾಡಿದ ಕೂಡಲೇ ನಾನು ನನಗೆ ಮಾತಾಡೋದಕ್ಕೆ ಮತ್ತೆ ಅವಕಾಶ ಇದ್ರೆ ಮಾತ್ರ ಸ್ವಾಗತ ಮಾಡ್ತೇನೆ ಅಂತ. ಹಾಗಾಗಿ ಏನು ಮಾಡೋದಕ್ಕಾಗುದಿಲ್ಲ, ಸಮಯದ ಅಭಾವ ಇದೆ ಮೇಡಮ್. ನೀವು ಒಂದೆರಡು ಕಡಿಮೆ ಮಾತಿನಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ವಿನಂತಿ.
ನಿಲ್ಲೆ ಆಫ್ ಮಾಡು.